ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. Uttarpradesh ಅಸೆಂಬ್ಲಿಯಲ್ಲಿ ಸ್ಫೋಟಕ ಪತ್ತೆ. ಹೌದು, Uttarpradesh ದ ಅಸೆಂಬ್ಲಿಯಲ್ಲಿ ಜುಲೈ 12ರಂದು ಸಿಕ್ಕಿದ್ದ ಅಪರಿಚಿತ ಬ್ಯಾಗ್ ಒಂದರಲ್ಲಿದ್ದ ಅಪಾಯಕಾರಿ ಸ್ಫೋಟಕ ಅನ್ನೋದು ದೃಢವಾಗಿದ್ದು ಆತಂಕ ಸೃಷ್ಟಿಸಿದೆ. ಜುಲೈ 12ರಂದು ಶ್ವಾನದಳದ ಮೂಲಕ ತಪಾಸಣೆ ನಡೆಸ್ತಾ ಇದ್ದ ರಕ್ಷಣಾ ಸಿಬ್ಬಂದಿಗಳಿಗೆ ಪ್ಲಾಸ್ಟಿಕ್ ಬ್ಯಾಗ್ನಲ್ಲಿ ಸುತ್ತಿಡಲಾಗಿದ್ದ ಬಿಳಿ ಬಣ್ಣದ ಒಂದು ಪೌಡರ್ ಸಿಕ್ಕಿತ್ತು. ಅನುಮಾನಗೊಂಡು ಆ ಪುಡಿಯನ್ನ ಹೆಚ್ಚಿನ ತನಿಖೆಗೆಂದು ಫೋರೆನ್ಸಿಕ್ ಲ್ಯಾಬ್ಗೆ ಕಳಿಸಲಾಗಿತ್ತು. ಈ ಕುರಿತು ವರದಿ ನೀಡಿದ Forensic lab ಇದು ಪೆಂಟಾ ಎರಿಥ್ರಿಟೋಲ್ ಟೆಟ್ರಾ ನೈಟ್ರೇಟ್ ಎಂಬ ರಾಸಾಯನಿಕವಾಗಿದ್ದು ಈ ಪುಡಿ ಅಪಾಯಕಾರಿ ಸ್ಫೋಟವಾಗುತ್ತೆ ಅಂತ ದೃಢಪಡಿಸಿದ್ದಾರೆ. ಈ ಕುರಿತು Uttarpradesh ಮುಖ್ಯಮಂತ್ರಿ Yogi Adityanath ನಿನ್ನೆ ಉನ್ನತ ಮಟ್ಟದ ತುರ್ತು ಸಭೆಯೊಂದನ್ನು ಕರೆದಿದ್ದು, ಈ ಕುರಿತು ರಾಷ್ಟ್ರೀಯ ತನಿಖಾ ದಳ ಶೀಘ್ರವಾಗಿ ತನಿಖೆ ನಡೆಸಬೇಕು ಅಂತ ಆದೇಶಿಸಿದ್ದಾರೆ. ಇದು ಭಯೋತ್ಪಾದಕ ಚಟುವಟಿಕೆ ಆಗಿರುವ ಸಾಧ್ಯತೆ ಇರೋದ್ರಿಂದ ಅಸೆಂಬ್ಲಿಗೆ ಹೆಚ್ಚಿನ ಭದ್ರತೆ ನೀಡಲಾಗುವುದು ಅಂತ ಕೂಡ Yogi Adityanath ತಿಳಿಸಿದ್ದಾರೆ. ಹಾಗಿದ್ರೆ ಯೋಗಿ ಪ್ರಾಣಕ್ಕೂ ಬಂತು ಇದೀಗ ಕಂಟಕ. ಯಾರಾದ್ರೂ ಯೋಗಿನ ಸಾಯಿಸ್ಬೇಕು ಅಂತ ಹೊಂಚ್ ಹಾಕ್ತಾ ಇದ್ದಾರಾ? ಇದು ಉಗ್ರರ ಕೈವಾಡನ? ಗೊತ್ತಿಲ್ಲ. ಇನ್ನು ಆ ಬಿಳಿ ಪುಡಿಯ ರಹಸ್ಯ ಏನು ಅನ್ನೋದನ್ನ ನಾನು ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಮಿಸ್ ಮಾಡದೆ ನೋಡ್ತಾ ಇರಿ ನಮ್ಮ Oneindia Kannada YouTube channel. And ಈ ಬಗ್ಗೆ ನಿಮ್ಗೇನಾದ್ರೂ ಹೇಳ್ಬೇಕನ್ಸಿದ್ರೆ ಧಾರಾಳವಾಗಿ ನಮ್ಗೆ ನಿಮ್ಗೆ ಅನ್ಸೋದನ್ನ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.